ಹುಬ್ಬಳ್ಳಿಯಲ್ಲಿ ಸರ್ವಧರ್ಮ ಸಮಾಜ ಸೇವಕರು ಹಾಗೂ ಖ್ಯಾತ ಉದ್ಯಮಿಗಳಾದ ಡಾಕ್ಟರ್ ರಮೇಶ್ ಮಹದೇವಪ್ಪನವರ್ ಜನ್ಮದಿನದ ಅಂಗವಾಗಿ ಜೂನ್ 4ರಂದು ರಮೇಶೋತ್ಸವ ಸಂಭ್ರಮ ಹಾಗೂ ಡಿಎಲ್ಆರ್ಎಂ ಜೈ ಹನುಮಾನ್ ಫೌಂಡೇಶನ್ ಉದ್ಘಾಟನೆ ಕಾರ್ಯಕ್ರಮವನ್ನು ಇಲ್ಲಿನ ದೇಶಪಾಂಡೆ ನಗರದ ಸವಾಯಿ ಗಂಧರ್ವ ಸಭಾಭವನದಲ್ಲಿ ಹಮ್ಮಿಕೊಳ್ಳಲಾಗಿದೆ ಎಂದು ಕಾರ್ಯಕ್ರಮದ ಆಯೋಜಕರಾದಂತಹ ಅಶೋಕ್ ವಾಲ್ಮೀಕಿ ಹೇಳಿದರು. ನಗರದಲ್ಲಿಂದು ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಅಂದು ಡಾಕ್ಟರ್ ರಮೇಶ್ ಮಹದೇವಪ್ಪನವರ ಗೆಳೆಯರ ಬಳಗದ ವತಿಯಿಂದ ಆರೋಗ್ಯ ಶಿಬಿರ, ರಕ್ತದಾನ ಶಿಬಿರ, ನೇತ್ರದಾನ, ಅಂಗವಿಕಲರಿಗೆ ಕೃತಕ ಕಾಲು ಜೋಡಣೆ, ಪ್ರತಿಭಾವಂತ ಬಡ ವಿದ್ಯಾರ್ಥಿಗಳಿಗೆ ಪ್ರೋತ್ಸಾಹ ಮತ್ತು ಪ್ರತಿಭಾ ಪುರಸ್ಕಾರ, ಮಾಜಿ ಸೈನಿಕರಿಗೆ ಸನ್ಮಾನ, ಪರಿಸರ ಉಳಿವಿಗಾಗಿ ಸಸಿ ವಿತರಣೆ, ಪೌರ ಕಾರ್ಮಿಕರಿಗೆ ಸನ್ಮಾನ, ವಿಕಲಚೇತನರಿಗೆ ಪ್ರೋತ್ಸಾಹ ಸನ್ಮಾನ, ವೃದ್ಧಾಶ್ರಮದವರಿಗೆ ದೈನಂದಿನ ವಸ್ತುಗಳ ಕಿಟ್ ವಿತರಣೆ, ಅಸಂಘಟಿತ ಕೊರಿಯರ್ ಕಾರ್ಮಿಕರಿಗೆ ರೇನ್ಕೋಟ್ ಜಾಕೆಟ್ ವಿತರಣೆ ಸೇರಿದಂತೆ ವಿವಿಧ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳಲಾಗಿದೆ ಎಂದರು. ಈ ಕಾರ್ಯಕ್ರಮದ ಉದ್ಘಾಟನೆಯನ್ನ ಶಾಸಕ ಮಹೇಶ್ ತೆಂಗಿನಕಾಯಿ ಮಾಡಲಿದ್ದು, ಜಿಲ್ಲಾ ಉಸ್ತುವಾರಿ ಸಚಿವರು ಹಾಗೂ ಕಾರ್ಮಿಕ ಸಚಿವರಾದ ಸಂತೋಷ್ ಲಾಡ್ ಡಿಎಲ್ಆರ್ಎಂ ಜೈ ಹನುಮಾನ್ ಫೌಂಡೇಶನ್ ಉದ್ಘಾಟನೆ ಮಾಡುವರು. ಶಾಸಕ ಪ್ರಸಾದ್ ಅಬ್ಬಯ್ಯ, ಹುಬ್ಬಳ್ಳಿ ಧಾರವಾಡ ಮಹಾನಗರ ಪಾಲಿಕೆ ಮೇಯರ್ ರಾಮಣ್ಣ ಬಡಗೇರ್, ಹುಬ್ಬಳ್ಳಿ ಧಾರವಾಡ ಮಹಾನಗರ ಉಪಮೇಯರ್ ದುರ್ಗಮ್ಮ ಬಿಜವಾಡ್, ಜಿಲ್ಲಾಧಿಕಾರಿ ದಿವ್ಯಪ್ರಭು, ಜಿಲ್ಲಾ ಪಂಚಾಯಿತಿ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿ ಪಾಟೀಲ್ ಭುವನೇಶ್ ದೇವಿದಾಸ್ ಘನ ಉಪಸ್ಥಿತಿ ಇರುವರು ಎಂದು ತಿಳಿಸಿದರು. ಪತ್ರಿಕಾಗೋಷ್ಠಿಯಲ್ಲಿ ರಾಜು ಕಾಳೆ, ರವಿಚಂದ್ರ ದೊಡ್ಡಿಹಾಳ್, ಅಶೋಕ್ ವಾಲ್ಮೀಕಿ, ಡಿಆರ್ ಅಸದುಲ್ಲಾ ಕಾರಿಕಾರ್, ಕಾಸಿಂ ಸಾಬ್ ಕೂಡಲಿಗೆ, ಚಂದ್ರಶೇಖರ ಮಾಡಲಗೇರಿ ಇನ್ನು ಮುಂತಾದವರು ಉಪಸ್ಥಿತರಿದ್ದರು.
ಸ್ನೇಹಿತರಾಗಿರ್ತಕ್ಕಂಥ ಡಾಕ್ಟರ್ ರಮೇಶ್ ಮಹಾದೇವಪ್ಪನವರ ಹುಟ್ಟುಹಬ್ಬ ಜೂನ್ 4ನೇ ತಾರೀಕು ಇರುತ್ತದೆ. ಅದಕ್ಕೆ ನಾವು ಅವರ ಗೆಳೆಯರ ಬಳಗದ ವತಿಯಿಂದ ಅವತ್ತಿನ ದಿವಸ ಕೆಲವೊಂದು ರಮೇಶೋತ್ಸವ ಅನ್ನೋ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಅದರ ಜೊತೆಗೆ ಆ ಕಾರ್ಯಕ್ರಮ ಉದ್ಘಾಟನೆ ನಂತರ ಕೆಲವೊಂದು ಸಮಾಜಮುಖಿ ಸೇವಾ ಕಾರ್ಯಗಳು ಕೂಡ ನಡೆಯಲಿದ್ದಾವೆ. ಉಚಿತ ಆರೋಗ್ಯ ತಪಾಸಣೆ. ಈ ಉಚಿತ ಆರೋಗ್ಯ ತಪಾಸಣೆ ಅಂದರೆ ಜಸ್ಟ್ BP sugar check ಮಾಡುವಂಥದ್ದಲ್ಲ, ಪೂರಾ ಬಾಡಿ ಚೆಕ್ ಮಾಡುವಂಥದ್ದು ಇರ್ತದೆ. ಒಬ್ಬರಿಗೆ ಸುಮಾರು 18ರಿಂದ 20 ಸಾವಿರ ರೂಪಾಯಿ ವೆಚ್ಚ ಆಗುವಂಥ ಉಚಿತ ಆರೋಗ್ಯ ತಪಾಸಣೆ ಒಬ್ಬರಿಗೆ. ಅದು ರಮೇಶ್ ಮಹಾದೇವಪ್ಪನ ಹುಟ್ಟುಹಬ್ಬದ ಅಂಗವಾಗಿ ನಾವು ರಮೇಶ್ ಬಳಗದ ಗೆಳೆಯರ ಬಳಗದ ವತಿಯಿಂದ ನಾವು ಎಲ್ಲ ಮಾಡ್ತಾ ಇದ್ದೇವೆ. ಅದಕ್ಕೆ ಡಾಕ್ಟರ್ ಅಸದುಲ್ಲಾ ಕಾರಿಗಾರ್ ಅಂತೇಳಿ ಅವರೇ ಸ್ವತಃ ಬಂದು, ಕಾರಿಗಾರ್ ಹಾಸ್ಪಿಟಲ್ ಅವ್ರದ್ದು, ಅವರೇ ಬಂದು ಆರೋಗ್ಯ ತಪಾಸಣೆಯನ್ನು ಮಾಡ್ತಾ ಇದ್ದಾರೆ. ಅದರ ಜೊತೆಗೆ ಸೈನಿಕರಿಗೆ ಸನ್ಮಾನ ಆಗಿರ್ಬೋದು, ಬಡ ವಿದ್ಯಾರ್ಥಿಗಳಿಗೆ ನೋಟ್ಬುಕ್ ವಿತರಣೆ ಆಗಿರ್ಬೋದು ಮತ್ತು ಅಧಿಕ ಅಂಕ ಪಡೆದಿರ್ತಕ್ಕಂಥ ವಿದ್ಯಾರ್ಥಿಗಳಿಗೆ ಸನ್ಮಾನ ಕೂಡ ನಾವು ಇಟ್ಕೊಂಡಿದ್ದೇವೆ. ಮಾಜಿ ಸೈನಿಕರಿಗೆ ಮತ್ತು ವೃದ್ಧಾಶ್ರಮದಲ್ಲಿರ್ತಕ್ಕಂಥ ವೃದ್ಧರಿಗೆ ಮತ್ತು ಅನಾಥರಿಗೆ ದಿನನಿತ್ಯ ಯೂಸ್ ಆಗುವಂಥ ಕಿಟ್ಗಳು ಕೂಡ ನಾವು ವಿತರಣೆ ಮಾಡ್ತಾ ಇದ್ದೇವೆ. ಮತ್ತು ಪರಿಸರ ಉಳಿಸುವ ನಿಟ್ಟಿನಲ್ಲಿ ಸಸಿ ವಿತರಣೆ ಕೂಡ ನಾವು ಅದು ಅವತ್ತಿನ ದಿವಸ ಹಮ್ಮಿಕೊಂಡಿದ್ದೇವೆ. ಜೊತೆಗೆ ಸಾಧಕರಿಗೂ ಸನ್ಮಾನ ಕೂಡ ಇಟ್ಕೊಂಡಿದ್ದೇವೆ. ನಾವು ಇದೇನು ಒಂದು ರಮೇಶೋತ್ಸವ ಕಾರ್ಯಕ್ರಮ ಇಟ್ಕೊಂಡಿದ್ದೇವೆ. ಹುಬ್ಬಳ್ಳಿ ತಾಲೂಕಲ್ಲಿರ್ತಕ್ಕಂಥ ಎಲ್ಲ ಸಂಘ ಸಂಸ್ಥೆಗಳು ಸ್ವಯಂ ಪ್ರೇರಿತವಾಗಿ ನಾವು ಕೂಡ ರಕ್ತದಾನ ಮಾಡ್ತೀವಿ, ಇದಕ್ಕೆ ನಮ್ಮ ಬೆಂಬಲ ಏನು ಬೇಕು ಕೇಳಿದ್ರೆ ನಾವು ಕೂಡ ಅದರಲ್ಲಿ ಸ್ಪಂದಿಸ್ತೀವಿ ಮತ್ತು ಭಾಗವಹಿಸ್ತೀವಿ ಅಂತೇಳಿ ಸ್ವಯಂ ಪ್ರೇರಿತವಾಗಿ ಸಂಘ ಸಂಸ್ಥೆಗಳು ಕೂಡ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾ ಇದ್ದಾರೆ.
ಮತ್ತು ಇನ್ನೊಂದು, ರಮೇಶ್ ಮಹಾದೇವಪ್ಪನವರು ಸುಮಾರು ವರ್ಷಗಳಿಂದ ತಮ್ಮ ಹುಟ್ಟುಹಬ್ಬದ ಅಂಗವಾಗಿ ಏನಾದರೂ ಒಂದು ಸಮಾಜಮುಖಿ ಕೆಲಸಗಳನ್ನು ಮಾಡ್ತಾ ಇದ್ದಾರೆ. ಈ ಸರಿ ಒಂದು ದೊಡ್ಡ ಪ್ರಮಾಣದಲ್ಲಿ ಯಾಕೆ ಮಾಡ್ತಾ ಇದ್ದೀವಿ ಅಂತಂದರೆ, ಈ ಅವರು ಒಂದು ಫೌಂಡೇಶನ್ ಉದ್ಘಾಟನೆ ಮಾಡ್ತಾ ಇದ್ದಾರೆ. ಅವರು ಇದ್ರ ಸ್ವಂತ DLRM ಅಂತೇಳಿ ತಂದೆ ತಾಯಿಯವರು ಒಂದು ಸ್ಮರಣಾರ್ಥಕವಾಗಿ ಒಂದು ಫೌಂಡೇಶನ್ ಉದ್ಘಾಟನೆ ಮಾಡ್ತಾ ಇದ್ದಾರೆ. ಜೊತೆಗೆ ನಾವು ರಮೇಶ್ ಮಹಾದೇವಪ್ಪನವ್ರ ಗೆಳೆಯರ ಬಳಗದ ಜೊತೆ ಅವ್ರಿಗೆ ಕೈ ಕೈ ಜೋಡಿಸೋ ಮುಖಾಂತರ ಈ ರೀತಿ ಸಮಾಜ ಸೇವೆಗಳನ್ನು ನಮ್ಮ ಕೆಲಸ ಮಾಡ್ತಾ, ಇನ್ನೂ ಮುಂದೆ ಎಲ್ಲರೂ ತಮ್ಮ ತಮ್ಮ ಹುಟ್ಟುಹಬ್ಬದ ದಿವಸ ಈ ರೀತಿ ಸಮಾಜ ಸೇವೆ ಕೆಲಸ ಕಾರ್ಯಗಳನ್ನು ಇಟ್ಕೋಬೇಕಂತ ಒಂದು ಪ್ರೇರಣೆ, ಒಂದು ಸಂದೇಶ ಕೊಡೋ ಮುಖಾಂತರ ಈ ಒಂದು ಸಮಾಜಮುಖಿ ಸೇವೆಯನ್ನು ನಾವು ಇಟ್ಕೊಂಡಿದ್ದೇವೆ.
ನೀವು ನೋಡ್ತಿದ್ದೀರಾ, ಇದು News88 Kannada, ಸುದ್ದಿಯ ಜೊತೆ ಸದಾ ನಿಮ್ಮೊಂದಿಗೆ.